Mummy, mummy.
Jaggu, ಇವಾಗ ಬಂದೇನು? ಇದೇನೇ ಇದು ನಿನ್ನ ಬಟ್ಟೆ? ಒಂದಿಟ್ಟು ಒಳ್ಳೆ ಬಟ್ಟೆ ಇಕ್ಕೆಂಬಾರು ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ದೀನಿ. ಒಳ್ಳೆ ಈ ಸರ್ಕಸ್ ಆಡೋರು ಬಂದಂಗೆ ಬಂದಿದ್ಯಲ್ಲ. ಯಾರನ್ನ ನೋಡ್ದರು ನಂಬೇಕಲ್ಲ ನೀನು ದೊಡ್ಡ ಕೆಲಸದಾಗಿದ್ಯಾ ಅಂತಂದ್ರೆ. ಅದು ಬಿಟ್ಬಿಟ್ಟು ಒಳ್ಳೆ ಕೋತಿ ಆಡ್ಸನಿದ್ದಂಗಿದ್ಯಾ.
ಅಯ್ಯೋ ಮಮ್ಮಿ, ಇದೇ ಲೇಟೆಸ್ಟ್ ಫ್ಯಾಷನ್ನು, ಇದೇ ಲೇಟೆಸ್ಟ್ ಫ್ಯಾಷನ್ ಗೊತ್ತಾ ಬೆಂಗಳೂರಲ್ಲೆಲ್ಲನ? ಅದಕ್ಕೆ ನಾನು ಇದನ್ನ ಹಾಕೊಂಬಂದ್ರೆ ಹಳ್ಳಿ ಜನಗಳೆಲ್ಲರೂ ನಂಬಿಡ್ತಾರೆ ಅಂತ ಇದೇ ಥರ ಬಟ್ಟೆ ಹಾಕೊಂಬಂದಿದ್ದು. ಯಾಕೆ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಮಮ್ಮಿ ನಾನು?
ತಲೆ ಚೆನ್ನಾಗಿ ಕಾಣಿಸುತ್ತೆ. ಹಾ, ಒಳ್ಳೆಗೆ ಹೆಂಗ್ ಬರ್ಬೇಕು ಹಂಗ್ ಬರ್ಬೇಕು ಕಣೋ, ಅವಾಗ್ಲೇನೆ ನಂಬೋದು ನೀನ್ ದೊಡ್ಡ ಕೆಲಸದಾಗಿದ್ಯಾ ಅಂತಂದ್ರೆ. ನೋಡು, ಹೆಂಗಸರು ಬಾಯಿ ಬಿಟ್ಕೊಂಡು ನೋಡ್ತಲೇ ಇದ್ದಾರೆ ನಿನ್ನೆನೆ. ಸುಮ್ಮನಿರು, ನಾನೆಲ್ಲ ಹೇಳ್ತೀನಿ, ನೀನೇನು ಮಾತಾಡಕ್ ಹೋಗ್ಬೇಡ. ಜಯಮ್ಮ, ಜಯಮ್ಮ, ಯಾರೇ ನಿನ್ನ ಮಗನೇನೆ? ಓ ಕಣೆ ಭಾಗ್ಯಮ್ಮ, ನನ್ನ ಮಗನೇ. ಯಾಕೆ ಚಿಕ್ಕ ಹುಡುಗನಿದ್ದಾಗ ನೋಡಿದ್ದಲ್ಲ? ನೋಡು ಇವಾಗ ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ. ನನ್ನ ಮಗ ದೊಡ್ಡ ಕೆಲಸದಾಗಿದ್ದಾನೆ ಗೊತ್ತಾ? ದೊಡ್ಡ ಕೆಲ್ಸನಾ? ದೊಡ್ಡ ಕೆಲಸ ಅಂದ್ರೆ ಅದೇನ್ ಕೆಲ್ಸನೋ? ದೊಡ್ಡ ಕೆಲಸ ಅಂದ್ರೆ ಬಸ್ಗಳಿರ್ತಾವಲ್ಲ ಬಸ್ಸು, ಬಸ್ ಕಂಪ್ನಿಲಿ ಇವನ್ ಕೆಲಸ ಕಣಿ. ಅದು ಬಸ್ಸು ಕಂಪ್ನಿ ಓನರು ಕುಕ್ಕನ್ ಕೆಲಸ ಮಾಡಿದ್ರೆ ನನ್ನ ಮಗ ಮನಿಕಣ್ ಕೆಲಸ ಮಾಡ್ತಾನೆ. ಅಷ್ಟು ದೊಡ್ಡ ಕೆಲಸ ಗೊತ್ತಾ ನನ್ನ ಮಗುಗೆ? ಬಸ್ ಕಂಪ್ನಿಲಿ ಮನಿಕಣ್ ಮಾಡೋ ಕೆಲಸ ಏನಿರುತ್ತೆ? ಅಯ್ಯೋ, ಬಸ್ಸು ಅಂದ್ಮೇಲೆ ಅಡಿಲೆಲ್ಲ ಚಕ್ರ ಎಲ್ಲ ಜೋಡಿಸ್ಬೇಕಲ್ಲ, ಆ ತರ ಮೆಕ್ಯಾನಿಕ್ ಕೆಲಸಗೆ ಇರ್ಬೇಕು ಅನ್ಸುತ್ತೆ ಅಲ್ವಾ ಜಯಿಂದ ಅಕ್ಕ? ಹೇ ಬಾನು, ನನ್ನ ಮಗ ಯಾಕೆ ಮೆಕ್ಯಾನಿಕ್ ಆಗ್ತಾನೆ? ಅವನು ದೊಡ್ಡ ಇಂಜಿನಿಯರ್ ಕಣೆ. ಬಸ್ಸು ಹೆಂಗೆ ಎಲ್ಲ ಇದು ಮಾಡ್ಬೇಕು ಅನ್ನೋದು ಇವನೇ ಎಲ್ಲ ಕಂಡಿಡಿಯೋದು. ಇವನು ಮೆಕ್ಯಾನಿಕ್ ಅಲ್ಲ, ಇವನೇ ಮ್ಯಾನೇಜರು ಅಲ್ಲಿ. ಓ, ಹಂಗಾದ್ರೆ ಒಂದ್ ಕಂಪ್ನಿನ ಮ್ಯಾನೇಜ್ ಮಾಡ್ತಾನೆ ಅನ್ನೋ ನಿನ್ ಮಗ. ಎಷ್ಟೋ ಸಂಬಳ? ಅದು ಇಷ್ಟ ದಿನ ಒಂದ್ 50,000 ಕೊಡಾರಂತೆ. ಇನ್ ಮುಂದಕ್ಕೆ ಮುಂದಿನ ವರ್ಷದಿಂದನ 1 ಲಕ್ಷ ಕೊಡ್ತಾರಂತೆ. 1 ಲಕ್ಷನಾ? ಅಲ್ಲ, 1 ಲಕ್ಷ ಸಂಬಳ ನಿನ್ನ ಮಗು ಕೊಟ್ರೆ ನೀವ್ ಯಾಕೆ ಇಂಥ ಹಳೆ ಮನೆಗಿರ್ತಿದ್ರಿ? ನನಗೇನೋ ನಂಬಕ್ಕಾಗಲ್ಲಮ್ಮ. ಏ, ಹಳ್ಳಿಗೆ ಹೊಸ ಮನೆ ತಕೊಂಡು ಏನ್ ಮಾಡೋಣ ಹೇಳು? ಬೆಂಗಳೂರಾಗೆ ನಮ್ದು ಸ್ವಂತ ಮನೆ ಐತೆ ಕಣಿ, ದೊಡ್ಡ ಮನೆ. ಆದ್ರೆ ಏನ್ ಮಾಡೋದು, ಅದನ್ನ ಬಾಡಿಗೆ ಕೊಟ್ಬಿಟ್ಟು ಇಲ್ಲೇ ಇರ್ತೀವಿ ನಾವು. ಹೌದಾ? ಎಲ್ರು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ತೀವಿ ಅಂತ ಹೇಳಿ ಬೆಂಗಳೂರಿಗೆ ಹೋದ್ರೆ ಹಳ್ಳಿಯಿಂದ ನೀವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಾ ಅಂತಂದ್ರೆ ಅಲ್ಲಿ ಏನಾದ್ರೂ ತಪ್ಪು ಕೆಲಸ ಮಾಡಿ ಸಿಕ್ಕಾಕೊಂಡಿದ್ರಾ? ನಿಮ್ದು ಯಜಮಾನ್ರು, ನಿಮ್ದು ಮಗ, ಯಾಕೆ ಈ ತರ ಎಲ್ಲ ಬೆಂಗಳೂರಿಂದ ಇಲ್ಲಿಗೆ ಬರ್ತಿದ್ದೀರಾ? ಅಯ್ಯಪ್ಪೋ, ಇದೇನಿದು ಈ ಬಕೆಟ್ ಬಾನು? ಅಲ್ಲ, ನಾವು ತಪ್ಪು ಮಾಡಿ ಸಿಗಾಕೊಂಡು ತಪ್ಪಿಸ್ಕೊಂಡು ಬಂದಿದ್ದೀವಿ ಅಂತನ ಎಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದಾಳಲ್ಲ. ಇವಳೇನು ಹೋದ್ ಜನ್ಮದಾಗೆ ಯಾವ್ದಾದ್ರು ಜ್ಯೋತಿಷಿ ಆಗಿದ್ಲೋ ಹೆಂಗೆ? ಮನುಷ್ಯ ಮಕ ನೋಡ್ತಿದ್ದಂಗೆನೆ ಭವಿಷ್ಯ ಹೇಳಂಗೆ. ಏನೋಪ್ಪ, ಇದ್ರು ಇರ್ಬೋದು, ಇವಳ ಮಾತ್ರ ಒಂದಿಟ್ಟು ಹುಷಾರಾಗಿರ್ಬೇಕು. ಲೇ ಜಯಮ್ಮ, ಯಾಕೆ? ಬಾನು ಸುಮ್ಮನೆ ಹೇಳಿದ್ದು ಕಣೆ. ಅಲ್ಲ, ಹಳ್ಳಿಯಿಂದ ಬೆಂಗಳೂರಿಗೆ ಹೋದ್ರೆ ನೀವು ಇಲ್ಲಿಗೆ ಬಂದಿದ್ರಲ್ಲ, ಅದಕ್ಕೆ ಹಂಗಂತ ಹೇಳಿದ ಅಷ್ಟೇನೆ. ನೀನ್ ಯಾಕೆ ಹಂಗ ಗಾಬರಿ ಆಗ್ತಾ ಇದ್ಯಾ? ಅವಳು ಹೇಳೋದೇನಾದ್ರು ನಿಜಾನಾ?
ಏ ಭಾಗ್ಯಮ್ಮ, ಇವಳೇನೇನು ಜ್ಯೋತಿಷಿ ನೋಡು, ಮಕ ನೋಡಿದ ತಕ್ಷಣ ಭವಿಷ್ಯ ಹೇಳಕ್ಕೆ. ಓ, ನಾವ್ಯಾಕೆ ತಪ್ಪು ಕೆಲಸ ಮಾಡಿ ಸಿಗಾಕಮ್ಮನ? ಸಿಗಾಕಮ್ಮದು ಇಲ್ಲ, ಎಂಥದ್ದು ಇಲ್ಲ, ಒಳ್ಳೆ ಕೆಲಸನೇ ಮಾಡಿರೋದು. ಹಾ, ನನ್ ಗಂಡ ಗೌರ್ಮೆಂಟ್ ಕೆಲಸ, ನನ್ನ ಮಗ ಬಸ್ ಕಂಪ್ನಿ ಮ್ಯಾನೇಜರ್ ಕೆಲಸ. ಅಂತದ್ರಾಗೆ ನಾವೇನ್ ತಪ್ಪು ಮಾಡೋಣ? ಏನು ತಪ್ಪು ಮಾಡಿಲ್ಲ. ಏನಂದ್ರೆ ಬೆಂಗಳೂರು ಬೇಜಾರಾತಲ್ಲ, ಅದಕ್ಕೆ ಸ್ವಲ್ಪ ದಿನ ಇಲ್ಲಿರೋಣ ಅಂತ ಬಂದಿದೀವಿ ಅಷ್ಟೇನೆ. ಅಯ್ಯೋ ಜೈಂದ ಅಕ್ಕ, ಅದಕ್ಕೆ ಸಿಟ್ಕೆ ಮಾಡ್ಕೋತೀರಾ? ಹಾ, ನಮ್ದು ಏನೋ ತಮಾಷೆಗೆ ಹೇಳಿದ್ದು ಅಷ್ಟೇ. ಹಾ, ನಿಮ್ದು ಯಾಕೆ ಸೀರಿಯಸ್ ಆಗಿ ತಗೋತೀರಾ? ಹಾ, ಹೋಗ್ಲಿ ಬಿಡಿ ಭಾಗ್ಯಂದ ಅಕ್ಕ, ಬನ್ನಿ ನಮ್ದು ಹೋಗೋಣ. ಇನ್ನೇನು ಜೈಂದ ಅಕ್ಕ ಫ್ಯಾಮಿಲಿ ಎಲ್ಲ ನಮ್ದು ಊರಿಗೆ ಬಂದು ಸೆಟ್ಲ್ ಆಗ್ತಾ ಇದಾರೆ. ಇನ್ನೇನು ಅವ್ರದ್ದು ಗಂಡ ಮತ್ತೆ ಮಗ ಬಂದ್ರು, ಇನ್ನೇನು ಮಗಳು ಬರ್ಬೇಕು. ಮಗಳು ಅದ್ಯಾವ ದೊಡ್ಡ ಕೆಲ್ಸದಲ್ಲಿದ್ದಾಳೋ ಏನೋ. ಹ್ಮ್, ಬಂದ್ಮೇಲೆ ಗೊತ್ತಾಗುತ್ತೆ ಹಲ್ವಾ ಜೈಂದ ಅಕ್ಕ. ಹ್ಮ್, ಅವಳು ಬಂದ್ಮೇಲೆ ಗೊತ್ತಾಗುತ್ತೆ. ಹೋಗ್ರಿ ಹೋಗ್ರಿ ಸಾಕು. ಹಾ, ನನ್ನ ಮಗುಗೆ ದೃಷ್ಟಿ ಆಗ್ಬಿಡುತ್ತೆ ನೀವು ನೋಡಿದ್ರೆ. ಹಾ, ನಡಿಯ ಬಾನು, ಹೋಗೋಣ. ಹಾ ಜಗ್ಗು, ಇಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಹಳ್ಳಿ ಹೆಂಗಸರು ತುಂಬಾ ಬುದ್ಧಿವಂತರು. ಒಂದೀಟ್ ಸುಳಿವು ಸಿಕ್ಕರು ಕಂಡಿಡ್ಬಿಡ್ತಾರೆ, ನಿನ್ ಜಾತಕನೇ ಜಾಲಾಡ್ಬಿಡ್ತಾರೆ. ನೀನ್ ಯಾರು ಏನ್ ಕೆಲಸ ಮಾಡ್ತಿದ್ದೆ ಎಂಬುದು ಮಾತ್ರ ಗೊತ್ತಾಗ್ಬಾರ್ದು. ಈಗ ಏನ್ ಹೇಳಿದೀನಿ ನೋಡು, ಬಸ್ ಕಂಪ್ನಿ ಮ್ಯಾನೇಜರ್ ಅಂತ, ಅದನ್ನೇ ಹೇಳ್ಬೇಕು ನೀನ್ ಎಲ್ಲಾ ಕೈಯಾಗುನು. ಹಾ, ಹಂಗ ನಡಿ ಒಳಕ್ಕೆ.
ಹ್ಞೂ ಸರಿ ಆಯ್ತಮ್ಮ, ಹಂಗೆ ಹೇಳ್ತೀನಿ.
ಜಗ್ಗು, ನಿಮ್ಮ ಮಾವರುನು ಇದೇ ಊರಾಗೆ ಇರೋದು. ಅವರು ದೊಡ್ಡ ಶ್ರೀಮಂತರು. ಅವ್ರಿಗೆ ಒಬ್ಳು ಮಗಳಿದ್ದಾಳೆ ನಂದಿನಿ ಅಂತನ, ತುಂಬಾ ಓದ್ಕೊಂಡಿದ್ದಾಳೆ. ಅವಳೇನಾದ್ರೂ ನೀನ್ ಮದ್ವೆ ಆದ್ರೆ ನಾವುನು ದೊಡ್ಡ ಬಂಗ್ಲೆ ತಗೊಂಡು ಆರಾಮಾಗಿರ್ಬೋದು. ನಿಮ್ಮ ಮಾವಂತಾಗೆ ಮಸ್ತಾಗಿ ದುಡ್ಡೈತೆ, ಅಡಕೆ ತೋಟ ಐತೆ, ಬೆಳ್ಳಿ ಬಂಗಾರ ಎಲ್ಲ ಐತೆ. ಹ್ಮ್.
ಹೌದೇನಮ್ಮ? ಹಂಗಾದ್ರೆ ನನ್ನ ಮದುವೆ ಆಗಕ್ಕೆ ಒಪ್ಕೊಂತಾಳ ಅವಳು? ಹಾ.
ನಾನಿದ್ದೀನಲ್ಲ, ನಾನು ಒಪ್ಪಿಸ್ತೀನಿ, ಸುಮ್ಮನಿರು. ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹೋಗೋಗು, ಕೈ ಕಾಲು ಮಕ ತೊಳ್ಕೊಂಬರಗು, ಉಂಬಕ್ಕಿಕ್ತೀನಿ. ನಿಮ್ಮ ಅಪ್ಪ ಎಲ್ಗ ಹೋಗೈತಿ, ಬಂದಾಗ ಮಾತಾಡ್ಸುವಂತೆ.
ಹ್ಞೂ ಸರಿಯಮ್ಮ, ಆಯ್ತು.
ಮನೆಗೆ ಒಂದ್ ಕುಕ್ಕಮಕ್ಕೆ ಒಂದ್ ಸೋಪ ತರಕ್ ಆಗ್ತಿಲ್ಲ. ನನ್ನ ಗಂಡ ಎಲ್ಗೋದ್ನೋ ಏನೋ. ನಾನು ಬೇರೆ ಎಲ್ಲಾರ್ ತಗೋ ಹಿಂಗ್ ಹೇಳ್ಕೊಂತ ಇದೀನಿ, ನನ್ನ ಗಂಡ ಗೌರ್ಮೆಂಟ್ ಕೆಲಸ, ನನ್ನ ಮಗುಗೆ ಬಸ್ ಕಂಪ್ನಿಲಿ ಮ್ಯಾನೇಜರ್ ಕೆಲಸ ಅಂತಾನ. ಏನ್ ಮಾಡೋದು? ನಂದಿನಿನ ನನ್ನ ಮಗುವಿಗೆ ಜಗ್ಗುಗೆ ಮದುವೆ ಮಾಡ್ಕಮನ, ಆಮೇಲೆ ನಮ್ಮ ಅಣ್ಣನ ಮನೆಯಿಂದ ಒಂದೊಂದೇ ಒಂದೊಂದೇ ತರಿಸ್ಕೋಬೋದು ಎಲ್ಲನ. ಜಯಮ್ಮ, ಜಯಮ್ಮ, ಮನೆಗಿದೆಯೇನೆ? ಯಾರು? ಬರೀ ಒಳಕ್ಕೆ ಇದ್ದೀನಿ. ಓ ಅತ್ತಿಗೆ ನೀವಾ? ಅಯ್ಯೋ, ಏನು ಇದಕ್ಕಿದ್ದಂಗೆ ನಮ್ಮಂತಕ್ ಬಂದ್ಬಿಟ್ಟಿದ್ದೀರಾ? ಆ? ಬರಿ ಬರಿ, ನಂದಿನೂ ಕರ್ಕೊಂಬಂದ್ಬಿಟ್ಟಿದ್ಯಾ? ಬಾ. ಏ, ನೀವು ಈ ಊರಿಗೆ ಬಂದಾಗಿಂದ ನಾನು ನಿಮ್ಮ ಮನೆ ಕಡೆಗೆ ಬಂದಿರ್ಲಿಲ್ವಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಮ್ಮ. ಅದು ಅಲ್ದೇನೆ ನಮ್ಮ ನಂದಿನಿ ಬೇರೆ ನೆನ್ನೆಸಿಂದನ ಯಾಕನ ಬೇಜಾರಾಗಿದ್ದಾಳೆ, ಉಂತಿಲ್ಲ ತಿಂತಿಲ್ಲ. ಅದಕ್ಕೇನೆ ನಿಮ್ಮ ಅತ್ತೆ ಮನೆಗಾದ್ರೂ ಹೋಗ್ ಬರೋಣ ಬಾರಮ್ಮ ಅಂತ ಹೇಳಿ ಕರ್ಕೊಂಬಂದಿ. ಯಾಕೆ ಏನಾಯ್ತೆ, ಹುಷಾರಿಲ್ವೇ ಅಂತ ಕೇಳಿದ್ರು ಏನು ಹೇಳ್ತಾ ಇಲ್ಲ. ಹೌದಾ ಅದ್ಗೆ? ಕುತ್ಕೊಳ್ರಿ ಕುತ್ಕೊಳ್ರಿ. ನಂದಿನಿ, ಯಾಕಮ್ಮ ಏನಾಯ್ತು? ಕುಕ್ಕಮ್ಮಕ್ಕೆ ಒಂದ್ ಸೋಪ ಗೀಪ ಏನು ಹಾಕೊಂಡಿಲ್ವಲ್ಲೇ? ನಿನ್ ಗಂಡ ನೋಡಿದಿ ಅದ್ಯಾವ್ದೋ ಇದ್ರಾಗೆ ಕೆಲಸ ಮಾಡ್ತಾನೆ ಅಂತ ಹೇಳ್ತಿದ್ದೆ, ಗೌರ್ಮೆಂಟ್ ಕೆಲಸ ಅಂತಾನ. ನಿನ್ ಮಗನು ಏನೋ ಎಷ್ಟೋ ಸಂಬಳ ತಾಂತಾನೆ ಅಂತ ಹೇಳ್ತಿದ್ದೆ. ಹಾ.
ಅಯ್ಯೋ ಅದ್ಗೆ, ಅದು ಬೆಂಗಳೂರಾಗೆ ಸ್ವಂತ ಮನೆ ಐತಲ್ಲ, ಅಲ್ಲೆಲ್ಲ ಮಾಡ್ಕೊಂಡಿದೀವಿ ಸೋಫಾ ಅದೆಲ್ಲನ. ಅಲ್ಲಿ ಬಾಡಿಗೆ ಕೊಟ್ಟು ಇಲ್ಲಿಗೆ ಬಂದಿದೀವಲ್ಲ, ಸದ್ಯಕ್ಕಿನ್ನ ತಗೊಂಬಂದಿಲ್ಲ. ಒಂದ್ 2 ದಿವಸ ಹೋಗ್ಲಿ, ಆಮೇಲೆ ತಗೊಂಬನ ಅಂತೇಳಿ ಸುಮ್ಮನಾಗಿದ್ದೀನಿ. ಇರ್ರಿ, ಚಾಪೆನಾದ್ರೂ ತಗೊಂಬರ್ತೀನಿ. ಬೇಡ, ಏನು ಬೇಡ ಬಿಡು, ಹೋಗ್ಲಿ, ತಂದು ಸೋಫಾ ಹಾಕ್ಯ. ಹಾ, ಅಲ್ಲ, ಅಫಿಷಿಯಲ್ಲು ಹೆಂಗಿರ್ಬೇಕು? ಹಾ, ಹ್ಞೂ, ಅದಕ್ಕೆ ಏನ್ ಮಾಡೋದು, ಟೈಮೇ ಇಲ್ಲ. ಅವ್ರು ನೋಡಿದ್ರೆ ದಿನ ಕೆಲ್ಸಕ್ಕೆ ಹೋಗ್ತಾರೆ, ನನ್ನ ಮನೆಯವರು, ನಾನು ಒಬ್ಳೇನೆ ಎಲ್ಲಿ ಹೋಗ್ತಾರೋದು ಹೇಳು? ಅದಕ್ಕೇನೆ ಟೈಮ್ ಇಲ್ಲ, ಯಾವಾಗಾದ್ರೂ ರಜೆ ಇದ್ದಾಗ ತರಾನ ಬಿಡು ಅಂತ ನಮ್ಮ ಅಪ್ಪ ಹೇಳ್ತು ಅಷ್ಟೇನೆ. ಹ್ಞೂ, ಕೂತ್ಕೊಳ್ರಿ. ನಂದಿನಿ ಬಾರಮ್ಮ, ಕೂತ್ಕ. ಅದ್ಕೆ ಇನ್ನೇನ್ ಸಮಾಚಾರ? ಏನ್ ಮಾಡ್ಲಿ, ಟೀ ಮಾಡ್ಲಾ ಕಾಫಿ ಮಾಡ್ಲಾ? ಜಯಮ್ಮ, ಮೊನ್ನೆ ಯಾವ್ದೋ ಒಂದು ಗಂಡು ಬಂದಿತ್ತು ಕಣಿ. ಆ ಗಂಡು ಬಂದಿತ್ತು, ಒಳ್ಳೆ ಹುಡುಗ, ಸಾಹುಕಾರರು. ಅವನು ಏನೋ ಸಾಫ್ಟ್ವೇರ್ ಕೆಲಸ ಅಂತೆ, 70,000ನ ಎಷ್ಟೋ ಸಂಬಳ ಅಂತಂದ. ಆ ಯಪ್ಪನ ಹೆಸರು ಅದೆಂತದ್ ರಾಜಶೇಖರೋ ಏನೋ ಅಂತ ಹೇಳಿರೋ ಅವ್ರ ಅಪ್ಪನ ಹೆಸರು. ಅವರವ ಎರಡು ಬಿಲ್ಡಿಂಗ್ ಇದಾವಂತೆ, ಬಾಡಿಗೆ ಕೊಟ್ಟೆವ್ರಂತೆ. ಅಷ್ಟು ದೊಡ್ಡ ಶ್ರೀಮಂತರು. ನಮ್ಮ ನಂದಿನಿನ ನೋಡಕ್ ಬಂದಿದ್ರು. ಆದ್ರೆ ಇವಳೇ ಕಣಿ ಯಾಕೋ ಒಪ್ತಾನೇ ಇಲ್ಲ. ಅವತ್ತಿಂದ ಯಾಕನ ಒಂಥರ ಮಂಕಾಗಿದ್ದಾಳೆ. ನೋಡಿ, ಅಷ್ಟು ದೊಡ್ಡ ಶ್ರೀಮಂತರು ನಮ್ಮ ಮನೇನಿ ಹಳ್ಳಿಗೆ ಬಂದೇವ್ರಿ ಅಂತಂದ್ರೆ, ಒಪ್ಕೊಂಡು ಮದ್ವೆ ಆಗೋದ್ ಬಿಟ್ಟು ಇನ್ನ ಯೋಚನೆ ಮಾಡ್ತೀನಿ ಅಂತಾಳೆ. ಕೇಳಿರೆ ನನಗೆ ಟೌನ್ನಾಗಿರೋ ಹುಡುಗ ಬೇಡ ಅಂತ ಹೇಳ್ತಾಳೆ. ಹೌದಾತ್ಗೆ, ಟೌನ್ನಾಗಿರೋ ಹುಡುಗ ಅಂದ್ರೆ ಇಷ್ಟ ಇಲ್ವಾ ನಿನ್ಗೆ? ಹಂಗಾದ್ರೆ ಒಳ್ಳೇದೇ ಆತು ಬಿಡು. ನೀವ್ ಯಾಕೆ ಯೋಚನೆ ಮಾಡ್ತೀರಾ ಅತ್ಗೆ? ನನ್ನ ಮಗನೇ ಇಲ್ವಾ? ಈಗ ಅವನು ಹಳ್ಳಿಗೆ ಬಂದಿದ್ದಾನೆ. ಇವತ್ತು ಬಂದ, ನೀವು ಬರೋದಕ್ಕೆ ಒಂದ್ ಸ್ವಲ್ಪ ಹೊತ್ತಿಗೆ ಮುಂಚೆ. ಅವನು ಬಸ್ ಎಂತದ ಕಂಪ್ನಿಗೆ ಮ್ಯಾನೇಜರ್ ಕೆಲಸ ಮಾಡ್ತಾನೆ. ಅವನಿಗೂ ಇವಾಗ 1 ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅನ್ಸುತ್ತೆ. ಇನ್ನ ಗೊತ್ತಿಲ್ಲಂತೆ, ಇನ್ನ ಮುಂದಿನ ವರ್ಷದಿಂದ 1 ಲಕ್ಷ ಆಗುತ್ತೆ ಅಂತ ಹೇಳ್ತಾ ಇದ್ದ. ಇವಾಗ ಇಲ್ಲಿಂದಾನೇ ಓಡಾಡ್ತಾನಂತೆ, ನಮ್ಮೂರಿಂದಾನೇ. ಹೌದೇನು ಜಯಮ್ಮ, ನಿನ್ ಮಗ ಬಸ್ ಕಂಪ್ನಿಗೆ ಮ್ಯಾನೇಜರ್ ಕೆಲಸ ಮಾಡ್ತಾನೆ? ಅಯ್ಯೋ ರಾಮ, ನನಗೆ ಗೊತ್ತೇ ಇರ್ಲಿಲ್ವಲ್ಲಿ. ವಾಸಮ್ಮ, ನಿನ್ ಗಂಡು ನೋಡಿದ್ರೆ ಆ ಗೌರ್ಮೆಂಟ್ ಬಸ್ನಾಗೆ ಏನೋ ಕೆಲಸ ಅಂತಂದೆ, ಈಗ ನೋಡಿದ್ರೆ ನಿನ್ ಮಗ ಬಸ್ ಕಂಪ್ನಿ ಮ್ಯಾನೇಜರು ಅಂತ ಇದೆಯಾ? ಅಬ್ಬಾ, ಏನು ಅದೃಷ್ಟನೇ ತಾಯಿ, ಹಂಗಾರೆ ನಮ್ಗಿನ್ನ ಶ್ರೀಮಂತರು ನೀವು. ಅಲ್ಲ, ನನಗೆಲ್ಲ ಗೊತ್ತೇ ಇರ್ಲಿಲ್ಲಮ್ಮ. ನೀನು ಬೆಂಗಳೂರಿಗೆ ಹೋದಾಳೆ ಯಾವಾಗಲೂ ಒಂದ್ಸಲ ಬರ್ತಿದ್ದೆ. ನಾವು ನಿನ್ ನೋಡಕ್ ಬರ್ತೀವಿ ಅಂತಂದ್ರೆ ಬೇಡ ನಾವೇ ಬರ್ತೀವಿ ಅಂತ ನೀನೇ ಬಂದು ಹೋಗ್ತಿದ್ದೆ ಅವಾಗ ಅವಾಗ. ನಿನ್ ಗಂಡ ಮಕ್ಕಳನ್ನಂತೂ ಕರ್ಕೊಂಡೇ ಬರ್ತಾ ಇರ್ಲಿಲ್ಲ. ಹೆಂಗೋ ಎಲ್ಲರೂ ಈ ಊರಿಗೆ ಬಂದಿರೋದ್ರಿಂದ ಎಲ್ಲಾರನು ನೋಡ್ದಂಗ ಆತಮ್ಮ. ನಿನ್ ಮಗ ಎಲ್ಲಿ ಹೆಂಗ್ ಬೆಳೆದಿದೆ ನೋಡೋಣ. ಚಿಕ್ಕ ಹುಡುಗ ಇದ್ದಾಗ ನೋಡಿದ್ದಮ್ಮ, ಈ ಒಂದ್ ಆಲೇನೆ ಒಂದ 7-8 ವರ್ಷದಿಂದ ಅವನ ಮಕನೇ ನೋಡಕ್ಕಾಗಿಲ್ಲ. ಏ ಇವಾಗ ಬತ್ತಾನೆ ಇರ್ರಿ, ಕೈ ಕಾಲ್ ಮಕ ತೊಳ್ಕೊಂಬರಕ್ಕೆ ಅಂತೇಳಿ ಬಚ್ಲಕ್ ಹೋಗೇನೆ, ಕರಿತೀನಿ ಇರ್ರಿ. ಜಗ್ಗು, ಜಗ್ಗು ಬಾರೋ ಇಲ್ಲಿ, ನಿಮ್ಮ ಅತ್ತೆನೋ ನಿಮ್ಮ ಅತ್ತೆ ಮಗಳು ಬಂದಿದ್ದಾರೆ, ನೀನ್ ನೋಡ್ಕೊಂಡು ಹೋಗಕ್ಕೆ ಮಾತಾಡ್ಸಕ್ಕೆ ಬಾ ಇಲ್ಲಿ. ಇವನೇ ಏನ್ ನನ್ನ ಮಗ ಜಗ್ಗು. ಜಗ್ಗು, ಏನಪ್ಪ ಇಷ್ಟ ಎತ್ತರ ಬೆಳೆದ್ಬಿಟ್ಟಿದ್ಯಾ? ಹಾ, ಚೆನ್ನಾಗಿದ್ಯಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಆಯ್ ನಂದಿನಿ, how are you? ಹಾಂ, ತುಂಬ ಚೆನ್ನಾಗಿದ್ದಾಳೆ ಅತ್ತೆ. ನಂದಿನಿ ಅಂತನೂ ಸೂಪರ್ ಕಾಣಿಸ್ತಾ ಇದ್ದಾಳೆ. ಚಿಕ್ಕ ಹುಡುಗಿ ಇದ್ದಾಗ ನೋಡಿದ್ದು, ಈಗ ನೋಡಿ ಹೆಂಗ್ ಬೆಳೆದು ದೊಡ್ಡೋಳಾಗಿ ಏನ್ ಸಖತ್ತ ಕಾಣ್ತಾ ಇದ್ದಾಳೆ. ನಂದಿನಿ, ಸೂಪರ್ ಆಗಿದೀಯಾ.
ನಂದಿನಿ, ನನ್ನ ಮಗ ಮಾತಾಡ್ಸ್ತಾ ಇದ್ದಾನೆ, ನಿನ್ನೆ ಮಾತಾಡ್ಸ್ತಾ ಇರೋದು, ಸುಮ್ಮನೆ ಕುಂತಿದ್ಯಲ್ಲಮ್ಮ. ಹಾ, ಅಲ್ಲ, ಆ ಬೆಂಗಳೂರು ಹುಡುಗ ಇಡಿಸ್ತಾ ಇದ್ರೆ ಬೇಡ, ಪರವಾಗಿಲ್ಲ ಬಿಟ್ಟಾಕು, ಅದನ್ನೇನ್ ಯೋಚನೆ ಮಾಡ್ತೀಯಾ? ಹಾ, ನನ್ನ ಮಗ ಇದ್ದಾನೆ ನೋಡಿಲ್ಲಿ. ಹ್ಞೂ, ಇವನು ಹಳ್ಳಿಲೇ ಇರ್ತಾನೆ. ನಿನಗೆ ಹಳ್ಳಿ ಅಂದ್ರೆ ಇಷ್ಟ ಅಲ್ವಾ? ಅದಕ್ಕೆ ನಾನು ಇಲ್ಲಿಗೆ ಕರ್ಸಿದೀನಿ ಇವನ್ನ, ಇಲ್ಲಿಂದಾನೇ ಓಡಾಡು ಅಂತಾನೆ. ಹಾ, ನಿನಗೋಸ್ಕರ ಅಷ್ಟೇನೆ. ಹಾ, ನಿನ್ನಿಷ್ಟ ನೆರವೇರ್ಸಕ್ಕೋಸ್ಕರನ ಇವನು ಹಳ್ಳಿಲಿರಕ್ ಒಪ್ಕೊಂಡಿದ್ದಾನಮ್ಮ.
ಹೌದೇನೆ ಜಯಮ್ಮ, ನಿನ್ ಮಗುಗೆ ನನ್ನ ಮಗಳು ಅಂದ್ರೆ ಅಷ್ಟಿಷ್ಟನಾ? ಹ್ಞೂ, ಅದಕ್ಕೆ ಇಷ್ಟ ಅಂತ ಕೇಳ್ತಿರಲ್ಲ. ಅಲ್ಲ, ನೀವು ಕೈಯಾಗೆ ಬೆಣ್ಣೆ ಇಕ್ಕೊಂಡು ಸುಮ್ಮನೆ ತುಪ್ಪಕ್ಕೆ ಊರೆಲ್ಲ ಹುಡ್ಕಾಡಿದ್ರೆ ಮಂಗೆ ನಂದಿನಿಗೆ ಬ್ಯಾರೆ ಸಂಬಂಧ ನೋಡಕ್ ಹೊರಟಿದ್ದೀರಲ್ಲ, ಅವಳಿಗೆ ಇಷ್ಟ ಇಲ್ದಿದ್ರು. ಹಾ, ಅವಳಿಗೆ ನನ್ನ ಮಗ ಅಂದ್ರೆ ಇಷ್ಟ ಅನ್ಸುತ್ತೆ. ಅದಕ್ಕೆ ಮತ್ತೀಗ ಅವಳು ಬೆಂಗಳೂರು ಹುಡುಗನ ಒಪ್ಕೊಂಡಿಲ್ಲ. ಹ್ಮ್, ಅಲ್ವೇ ನಮ್ಮ ನಂದಿನಿ? ನಂದಿನಿ, ಮಾತಾಡಮ್ಮ, ಮಾತಾಡ್ಸ್ತೈತಲ್ಲ ನಿಮ್ಮ ಅತ್ತೆ, ಸುಮ್ಮನೆ ಕುಂತಿದ್ಯಲ್ಲ. ಹಾ, ಬೆಂಗಳೂರು ಹುಡುಗ ಇಷ್ಟ ಆಗ್ದಿದ್ರೆ ಓಟೆ ಹೊತ್ತು. ಈ ಜಗ್ಗು ಆದ್ರೂ ಇಷ್ಟ ಆಗ್ತಾನೆ ನೋಡು, ಹಳ್ಳಿಲೇ ಇರ್ತಾನಂತೆ. ನಿನಗೂ ಹಳ್ಳಿಲೇ ಅಂದ್ರೆ ಇಷ್ಟ ಅಲ್ವಾ? ಅದಕ್ಕೆ ನೋಡಲ್ಲಿ ಅವನು ಎಷ್ಟು ಚೆನ್ನಾಗಿದ್ದಾನೆ. ಹೌದಾ? ಏನ್ ಕೆಲಸ ಮಾಡೋದು ನೀವು?
ನಾನು ಬಸ್ ಕಂಪ್ನಿಲಿ ಮ್ಯಾನೇಜರು.
ಯಾವ ಕಂಪ್ನಿ ಅದು?
ಅದು ಐರಾವತ ಬಸ್ ಇದಾವಲ್ಲ, ಆ ಬಸ್ ಕಂಪ್ನಿಲಿ ನಾನು ಮ್ಯಾನೇಜರು.
ಐರಾವತನ? ಅಲ್ಲಿ ನನ್ನ ಫ್ರೆಂಡ್ ಒಬ್ಳು ಕೆಲಸ ಮಾಡ್ತಾಳೆ. ನೀವು ಯಾವ ಡಿಪಾರ್ಟ್ಮೆಂಟ್ ಹೇಳಿ, ಯಾವ ಡಿಪಾರ್ಟ್ಮೆಂಟಿಗೆ ಮ್ಯಾನೇಜರ್ ಆಗಿದ್ದೀರಾ? ಹೇಳಪ್ಪ, ನನ್ನ ಮಗಳು ಏನೋ ಕೇಳ್ತಾ ಇದ್ದಾಳಲ್ಲ, ಹೇಳು. ಯಾತ ಕೇಳಿಲ್ಲಲ್ಲ.
ಅದು ಟೈರ್ ಡಿಪಾರ್ಟ್ಮೆಂಟು.
ಟೈರ್ ಡಿಪಾರ್ಟ್ಮೆಂಟಾ? ಆ ಥರ ಡಿಪಾರ್ಟ್ಮೆಂಟ್ ಯಾವ್ದು ಇರಲ್ವಲ್ಲ ಬಸ್ ಕಂಪ್ನಿ ಒಳಗೆ. ಹಾ, ಅಯ್ಯೋ ನಂದಿನಿ, ಇವನ್ ಹೇಳೋದು ಯಾವ್ದೋ ಬೇರೆ ಕಂಪ್ನಿ ಇರಬೇಕು, ನೀನು ಯಾವ್ದೋ ಬೇರೆ ಕಂಪ್ನಿ ಇರಬೇಕು ನಿನ್ ಫ್ರೆಂಡ್ ಕೆಲಸ ಮಾಡೋದು. ಬಿಡು, ಈಗ ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗೈತಿ? ಹಾ, ಬಿಡು, ಈಗ ಟೀ ಕಾಸ್ಕೊಬತ್ತೀನಿ, ಕುಡೀರಿ, ನಿಧಾನಕ್ಕೆ ಮಾತಾಡಿವ್ರಂತೆ ನಮ್ ಜಗ್ಗುನು ನೀನು. ಸರಿ ಅತ್ತೆ, ಆಯ್ತು. ಜಗ್ಗು, ಜಗ್ಗು, ನಡಿಯೋ ನಡಿ, ಉಂಬಕ್ಕಿಕ್ತೀನಿ ಉಂಬಿವಂತೆ ಒಳಗೆ. ಆಮೇಲೆ ಇಲ್ಲೇ ನಿಂತ್ಕೊಂಡಿದ್ರೆ ಅವಳು ಇನ್ನ ಏನೇನ್ ಪ್ರಶ್ನೆ ಕೇಳ್ತಾಳೋ ಏನೋ, ಆಮೇಲೆ ನೀನ್ ಬಾಯಿ ತೆರ್ಕೊಂಡು ಸುಮ್ಮನೆ ನಿಂತ್ಕೋಬೇಕಾಗುತ್ತೆ, ಉತ್ತರ ಕೊಡಕ್ಕಾಗ್ದಂಗೆ. ನಡಿ ಒಳಕ್ಕೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಜಯಮ್ಮನ್ ಬಿಲ್ಡಪ್, ಅವ್ರ ಮಗನ ಬಿಲ್ಡಪ್ ಏನು ಅಂತನ. <laughs> ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.